ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಅದಕ್ಕಿಂತ ಮುಂಚೆ ನಮ್ಮ ಕಿಡೋಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ಮತ್ತು ಇವನ್ನೇ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗಾಗಲೇ ಹೇಳಿದ್ದೆ, ಏನು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂದರೆ ಏನು, ಹೆಂಗೆ, ಈ ಥರ ಕಾರಣಗಳೇನಿರ್ಬೋದು ಅಥವಾ ನಮ್ಮದು ಲಕ್ಷಣಗಳೇನಿರುತ್ತೆ ಆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಬಂದಿದೆ ಅಂತ ಗೊತ್ತಾಗೋದು ಅಂತ ಹೇಳ್ತಾ ಇದ್ದೆ. ಓಕೆನಾ? ಸೊ ಮ್ಯಾನೇಜ್ಮೆಂಟ್ಗಿಂತ ಮುಂಚೆ ಪ್ರಿವೆನ್ಷನ್ ಇರಬೇಕು. ಸಪೋಸ್ ನಿಮಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಬಂತು ಅಂದ ತಕ್ಷಣ ಏನು ಮಾಡ್ತಾರೆ, ಯೂರಿನ್ ಟೆಸ್ಟ್ ಮಾಡ್ತಾರೆ, ಪಸ್ಸಲ್ಲಿ ಪ್ರೆಸೆಂಟ್ ಇದೆಯಾ ಅಥವಾ ಬ್ಯಾಕ್ಟೀರಿಯಾ ಪ್ರೆಸೆಂಟ್ ಇದೆಯಾ, ಯೂರಿನ್ pH ಹೆಂಗಿದೆ, ಅದ್ರ ಮೇಲೆ ನಿಮ್ಮನ್ನ ಹಾಸ್ಪಿಟಲ್ಗೆ ಸೇರಿಸ್ಬೇಕಾ ಬೇಡವಾ ಅಂತ ಹೇಳ್ತಾರೆ. ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವು ಹೆಂಗೆ ಪ್ರಿವೆಂಟ್ ಮಾಡ್ಕೋಬೋದು, ಡೈಲಿ ಲೈಫಲ್ಲಿ ಒಂದಷ್ಟು ಚೇಂಜಸ್ ಮಾಡಿದ್ರೆ ನಮ್ಮ ಲೈಫ್ ಸ್ಟೈಲ್ನ ಅಥವಾ ಫುಡ್ಡನ್ನು, ಸೊ ಆವಾಗ ಏನಾಗುತ್ತೆ, ಆಬ್ವಿಯಸ್ಲಿ ಇದೆಲ್ಲ ಅವಾಯ್ಡ್ ಆಗುತ್ತೆ. ಓಕೆನಾ? ಇದು ಯಾರು ನಾವು ಯೂಶ್ವಲಿ ಕೇಳೋಕ್ಕೆ ಹೋಗಲ್ಲ. ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ನಮಗೆ ದಿನ ಕಡ್ತಾ ಇರುತ್ತೆ, ಹೆಂಗೆ ಇದ್ರ ಹತ್ರ ಯೂರಿನ್ ಪಾಸ್ ಆಗೋ ಕಡೆ ಕಡ್ತಾ ಇರುತ್ತೆ ಅಂದರೆ ನಿಮಗೆ ಅದು ಅನುಭವಕ್ಕೂ ಬಂದಿರ್ಬೋದು, ಬಟ್ ಅದು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಅಂತ ಗೊತ್ತಿಲ್ಲದೆ ಇರ್ಬೋದು. ಜಾಸ್ತಿ ಆದಷ್ಟು ನಿಮಗೆ ಅದು ಕಾಂಪ್ಲಿಕೇಟ್ ಆಗ್ತಾ ಹೋಗ್ತಿರುತ್ತೆ. ಕಾಂಪ್ಲಿಕೇಟ್ ಅಂದರೆ ನಿಮಗೆ ಗೊತ್ತಿರಲಿ, ಕ್ಯೂರ್ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅನ್ನೋದು. ಓಕೆನಾ? ಸೊ ಈ ಬೆಳವಣಿಗೆ ಆಗ್ಬಿಟ್ಟಿದೆ, ಇನ್ನು ನಮ್ಗೆ ಕಷ್ಟ ಕ್ಯೂರ್ ಮಾಡೋಕ್ಕೆ ಅಂತ. ಸೊ ನೀವೇ ಒಂದಷ್ಟು ಹೋಮ್ ರೆಮಿಡೀಸ್ನ ಮಾಡ್ಕೊಂಬಿಡಿ. ಕಾಯಿಸಿ ಹಾರಿಸಿರೋ ನೀರಿಗೆ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿ ನೀವು ಕುಡೀರಿ, ಅದು ಬೆಸ್ಟ್ ಆ್ಯಂಟಿಬಯೋಟಿಕ್ ಆಗಿ ನಿಮ್ಮ ಬಾಡಿಗೆ ಬರುತ್ತೆ. ಜೊತೆಗೆ ಸಿಟ್ರಸ್ ಫ್ರೂಟ್ಗಳನ್ನ ಚೆನ್ನಾಗಿ ತಿನ್ನಿ. ಸಿಟ್ರಸ್ ಫ್ರೂಟ್ಸ್ ಅಂದರೆ ಏನು, ಆರೆಂಜ್ ಇರ್ಬೋದು, ನಿಂಬೆಹಣ್ಣು, ಈ ಥರದ್ದೆಲ್ಲ ನಿಮಗೆ ಈ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಗೋಸ್ಕರ ಸಹಾಯಕವಾಗಿದೆ. ಇದೆಲ್ಲ ಮನೇಲೇ ಸಿಗೋದು. ನೀವೇನು ಈಗ ಕೆಲವ್ರು ಅಂತಾರೆ ಕ್ಯಾನ್ಬೆರೀಸ್ ಆ ಥರ ಎಲ್ಲ ಏನೇನೋ ಹುಡ್ಕೊಂಡು ಹೋಗಬೇಡಿ, ನಿಮ್ಮ ಮನೇಲಿ ಆರಾಮಾಗಿ ಕಡಿಮೆ ಖರ್ಚಲ್ಲಿ ನಮ್ಗೆ ಸಿಗ್ತವೆ. ಸೊ ಹಂಗಾಗಿ ಇಂಥವನ್ನ ನೀವು ಯೂಸ್ ಮಾಡ್ಕೊಳ್ಳಿ. ರೆಗ್ಯುಲರ್ ಹೈಜಿನಿಕ್ ಇರಲಿ. ಅಂದರೆ ನಾನು ಆಗಲೇ ಹೇಳಿದ್ನಲ್ಲ, ಪ್ಯಾಡ್ಸ್ ಚೇಂಜ್ ಹೆಂಗೆ ಮಾಡಬೇಕಂದ್ರೆ, ಲೈಕ್ ಏನು ಅದು ಪ್ಯಾಡ್ ಫಿಲ್ ಆಗೋವರೆಗೂ ನೀವು ಕಾಯ್ತಾ ಕೂರಬೇಡಿ, ಇಷ್ಟು ಗಂಟೆಗಳಂತ ಅಷ್ಟೇ ಇರುತ್ತೆ. ಲೈಕ್ 8 ಅವರ್ಸಲ್ಲಿ ನೀವು ಚೇಂಜ್ ಮಾಡಬೇಕು. ಅವ್ರು ಹೇಳ್ತಾರೆ, ನೀವು ಅಡ್ವರ್ಟೈಸಲ್ಲಿ ನೋಡಿರ್ಬೋದು 24 ಅವರ್ಸ್ ಇರ್ಬೋದು ಆ ಥರ. ಬಟ್ ಬ್ಯಾಕ್ಟೀರಿಯಾ ಗೊತ್ತಿಲ್ವಲ್ಲ ನಿಮ್ದು ಇನ್ನು ಪ್ಯಾಡ್ ಫುಲ್ ಆಗಿದೆ ಇಲ್ಲ ಅನ್ನೋದು. ಸೊ ಅದು ತುಂಬ ನಿಮಗೆ ಗಮನದಲ್ಲಿರಲಿ. ನಿಮ್ಮ ಮನೆ ವಾಶ್ರೂಮ್ಸ್ ಇರ್ಬೋದು, ಕಮೋಡ್ಸ್ ಇರ್ಬೋದು, ಅಥವಾ ಹೊರಗಡೆ ಹೋದಾಗಿರ್ ಏನು ಪಬ್ಲಿಕ್ ಯೂಸ್ ಮಾಡೋಗ್ಲು ಸ್ವಲ್ಪ ಎಚ್ಚರಿಕೆಯಿಂದಿರಿ. ಮನೇಲಾದರೆ ನಾವೇ ವಾಶ್ ಮಾಡ್ಕೊತೀವಿ, ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ಪಬ್ಲಿಕಲ್ಲಿ ಸ್ವಲ್ಪ ನೀರು ಹಾಕಿ ಹೋಗೋದು, ಸ್ಟಾರ್ಟಿಂಗೇ ನೀರು ಹಾಕೋದು, ಆಮೇಲೆ ಏನು ಟಾಯ್ಲೆಟ್ಗೆ ನೀವು ಹೋಗೋದು ಅಂಥ ಅಭ್ಯಾಸಗಳನ್ನ ರೂಢಿ ಮಾಡ್ಕೊಳ್ಳಿ. ಇದರಿಂದ ಆಲ್ಮೋಸ್ಟ್ ನಾವು ತಡೆಗಟ್ಟಬೋದು. ಅದನ್ನು ಬಿಟ್ಟು ನಾನು ಹುಡುಗಿರಿಗೆ ಏನು ಹೇಳ್ತೀನಿ ಅಂದರೆ, ಹುಡುಗಿರು ಇರ್ಬೋದು ಅಥವಾ ಯಾರೇ ಇರ್ಬೋದು, ಯಾಕಂದರೆ ಹಾಸ್ಟೆಲ್ ಹುಡುಗಿರಂತ ನಾನು ಹೇಳಿದ್ನಲ್ಲ ಆಗಲೇ, they are more prone to this ಅಂತ. ಸೊ ನೀವು ಏನು ಮಾಡಬೇಕು, ಯೂರಿನೇಟ್ ಮಾಡಿದ್ಮೇಲೆ ಸ್ವಲ್ಪ ವಾಶ್ ಮಾಡೋದನ್ನ ರೂಢಿ ಮಾಡ್ಕೊಳ್ಳಿ. That is called personal hygiene. ಇದನ್ನು ಯಾರು ಹೇಳೋದಿಲ್ಲ. ಸೊ ಎಲ್ಲರೂ ಏನು ಅನ್ಕೊಂತೀವಿ, ಓ ಏನೇ ಹೇಳಿದ್ರೆ ಅನ್ಕೊಂಡ್ಬಿಡ್ತಾರೇನೋ ಅಂತ. ಸೊ ಇದು ತುಂಬ ಇಂಪಾರ್ಟೆಂಟು, ವಾಶ್ ಮಾಡಿ. ಜೊತೆಗೆ ನಾನು ಇನ್ನೊಂದನ್ನು ಕೇಳಿದ್ದೀನಿ, ಸೋಪಲ್ಲಿ ವಾಶ್ ಮಾಡೋದು ಅಥವಾ ಇನ್ನೊಂದು ಹಾರ್ಶ್ ಇರುತ್ತಲ್ಲ ಅಂಥ ಪ್ರಾಡಕ್ಟ್ಗಳಲ್ಲಿ ನೀವು ವಾಶ್ ಮಾಡ್ತಾ ಹೋದರೆ ಅದು ತುಂಬ ಡೇಂಜರ್ ನಿಮಗೆ. ನಾನು ಆಗಲೇ ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀನಿ, ನಿಮಗೆ ಏನು ಅದು ಬಗ್ಗೆ ಸ್ವಲ್ಪ ಗೊತ್ತಾಗಬೇಕಂದ್ರೆ ಕೆಳಗಡೆ ಲಿಂಕ್ ಹಾಕಿರ್ತೀನಿ ಆ ವಿಡಿಯೋದು, ನೀವು ಒಂದೊಂದು ಸಾರಿ ನೋಡ್ಬೋದು. ನಾನು ಆಗಲೇ ಹೇಳಿದಂಗೆ ಯೂರಿನ್ pH ಸಿಕ್ಕಾಬಟ್ಟೆ ಅವಶ್ಯಕತೆ. ಅಸಿಡಿಕ್ ಇದ್ದರೆ ಅದು ಬ್ಯಾಕ್ಟೀರಿಯಾನ ಕೊಲ್ಲುತ್ತೆ. ನೀವು ಸೋಪನ್ನು ಹಾಕಿ ತೊಳೆದಾಗ ಅದ್ರದ್ದು pH ಅದು ಚೇಂಜಸ್ ಆಗ ನಿಮಗೆ ಗೊತ್ತಿರಲಿ. ಅಂದರೆ ವಾಶ್ ಮಾಡಿ ಅಂದ ತಕ್ಷಣ ಸೋಪ್ ಹಾಕಿ ವಾಶ್ ಮಾಡೋದು, ಯಾವುದೋ ಹಾರ್ಶ್ ಪ್ರಾಡಕ್ಟ್ಸ್ ಹಾಕಿ ವಾಶ್ ಮಾಡೋದು ಇಟ್ಕೋಬೇಡಿ. ಇಂಥ ಒಂದು ಪರ್ಸನಲ್ ಹೈಜಿನಿಕ್ ಇರ್ಬೋದು. ಜೊತೆಗೆ ನಾನು ಆಗಲೇ ಹೇಳಿದ್ದೆ, ಇಂಟರ್ ಕೋರ್ಸಿಂದ ಅಂದರೆ ಪಾರ್ಟ್ನರ್ಗೇನಾದ್ರೂ ಇನ್ಫೆಕ್ಷನ್ ಇದ್ದರೆ ನಿಮಗೂ ಬರುವಂಥ ಚಾನ್ಸಸ್ ಇರುತ್ತೆ ಅಂತ. ಸೊ ಇಂಥ ಟೈಮಲ್ಲಿ ಅಥವಾ ನಿಮ್ಮ ಪೀರಿಯಡ್ಸ್ ಟೈಮಲ್ಲಿ ಆದಷ್ಟು ಇಂಟರ್ ಕೋರ್ಸ್ನ ಅವಾಯ್ಡ್ ಮಾಡಿ, ಸಂಭೋಗನ ನಿಮ್ಮ ಪಾರ್ಟ್ನರ್ ಜೊತೆ ಅವಾಯ್ಡ್ ಮಾಡಿ. ಆಮೇಲೆ ಚೆನ್ನಾಗಿ ನೀರು ಕುಡೀರಿ. ನಿಮಗೆ ಸಿವಿಯರ್ ಆಗ್ತಾ ಹೋದಂಗೆ ನಿಮಗೆ ಆ್ಯಂಟಿಬಯೋಟಿಕ್ಸು, ಮೆಡಿಕೇಶನ್ಸು ಎಲ್ಲ ಬೇಕಾಗುತ್ತೆ. ಸೊ ಆ್ಯಂಟಿಬಯೋಟಿಕ್ಸ್ನ ದಯವಿಟ್ಟು ಕನ್ಸಲ್ಟ್ ಇಲ್ಲದೆ ಯೂಸ್ ಮಾಡಬೇಡಿ. ಯಾಕಂದರೆ ಪ್ರತಿಯೊಂದು ಆ್ಯಂಟಿಬಯೋಟಿಕ್ಸ್ಗೂ ಬೇರೆ ಬೇರೆ ಥರನೇ ಇದೆ. ಕೆಲವು ಲಂಗ್ಸ್ಗೆ ಇದ್ದರೆ ಶ್ವಾಸಕೋಶಕ್ಕೆ ಬೇರೆ ಆ್ಯಂಟಿಬಯೋಟಿಕ್ಸ್ ಇದ್ದರೆ, ಕೆಲವು ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಗೆ ಬೇರೆದಿರುತ್ತೆ. So you should use carefully. ಅದನ್ನೇ ಯಾರೋ ಹೇಳಿದ್ರು ಅಂತ ತಗೊಬೇಡಿ, ಏನು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಆಮೇಲೆ ನೀವು ನಿಮ್ಮ ಏನು ಲಕ್ಷಣಗಳು ಅವ್ರಿಗೆ ಗೊತ್ತಾದರೆ ಅವರೇ ನಿಮಗೆ ಪ್ರಿಸ್ಕ್ರೈಬ್ ಮಾಡ್ತಾರೆ. But management is very important. ಅದಕ್ಕಿಂತ ಪ್ರಿವೆಂಟಿವ್ ಮೆಷರ್ಸು ತುಂಬ ಇಂಪಾರ್ಟೆಂಟು, ಓಕೆನಾ? ಮತ್ತು ಪ್ರೆಗ್ನೆನ್ಸಿಲಿ ಯಾವಾಗೆಲ್ಲ ನಾನು ಆಗಲೇ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಪ್ರೆಗ್ನೆನ್ಸಿಲೆಲ್ಲ ಏನು ಸ್ವಲ್ಪ ಯೂರಿನ್ ಇದ್ದಂಗೆ ಇರುತ್ತೆ, ಆದರೆ ಹೋಗೋಕ್ಕಾಗಲ್ಲ, ಏನು ಓಕೆ ಹನಿ ಹನಿ ಥರ ಅನಿಸ್ತಿರುತ್ತೆ, ಬಂದ್ಬಿಡ್ತೇನೋ ಯೂರಿನ್ನು, ಬಟ್ ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮಲ್ಲೆಲ್ಲ ನೀವು ಸ್ವಲ್ಪ ಮೆಷರ್ಸ್ ತಗೊಳ್ಳಿ. ಬಟ್ ಪ್ರತಿಯೊಂದು ಸಲಿನೂ ವಾಶ್ ಮಾಡಿ ನೀವು ಯೂರಿನೇಟ್ ಮಾಡಿದಾಗ. ಆದಷ್ಟು ಇಂಡಿಯನ್ ಟಾಯ್ಲೆಟ್ ಆ ಥರನೂ ಬಳಸಿ. ಅದು ಏನು ನಮ್ಮ ಮೂಳೆಗೂ ಒಳ್ಳೆಯದು, ಮಂಡಿಗೂ ಒಳ್ಳೆಯದು, ಜೊತೆಗೆ ನಮ್ಮದು ಇನ್ಫೆಕ್ಷನಿಂದ ಮುಕ್ತಿನೂ ಆಗ್ಬೋದು. ಬಟ್ ನೋಡಿ, ಈಗ ನೀವು ಅನ್ಕೋಬೋದು ಇದೇನು ಸಿಂಪಲ್ ಅಥವಾ ಇದು ಉರಿ ಇರುತ್ತೆ ನಾಳೆ ಹೋಗುತ್ತೆ ಅಂತ. ಬಟ್ ರಿಕರೆಂಟ್ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆಯಂತೆ. ಅಂದರೆ ಒಂದು ಸಾರಿ ಬ್ಯಾಕ್ಟೀರಿಯಾ ನಮ್ಮ ಬಾಡಿಗೆ ಬಂದ್ಬಿಡ್ತಂದ್ರೆ ಬಿಡು ಏನೋ ನಂಗೆ ಈ ಮನೆ ನೋಡಿದ್ದೀನಿ ಅನ್ನಂಗೆ, ಅಂದರೆ ಓಕೆ ಬರ್ಬೋದು ಹೋಗ್ಬೋದು ಆ ಥರ ಆಗುತ್ತೆ. ಆ ಥರ ಬರೋದು ಇನ್ನೂ ಡೇಂಜರ್. ಓಕೆ, ಅದು ಬೇರೆ ಕಾಂಪ್ಲಿಕೇಟೆಡ್ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಗೆ ನೀವೇ ದಾರಿಗೆ ಮಾಡಿಕೊಟ್ಟಂಗೆ. ಸೊ ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ದಯವಿಟ್ಟು ನಿಮ್ಮ ಕೈಲಿ ಆಗೋಷ್ಟು ನೀವು ಪ್ರಿವೆಂಟಿವ್ ಮೆಷರ್ಸ್ನ ತಗೊಳ್ಳಿ. ಹಾಸ್ಪಿಟಲ್ ಹೋಗೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಒಂದ್ಸಾರಿ ಹಾಸ್ಪಿಟಲೈಸ್ ಆದರೆ ಅಲ್ಲೂ ಕೂಡ ಪಬ್ಲಿಕ್ ಟಾಯ್ಲೆಟ್ಸೇ ಇರುತ್ತೆ. ಸೊ ಅಲ್ಲೂ ಕೂಡ ನೀವು ಇನ್ಫೆಕ್ಷನ್ಗೆ ಗುರಿ ಆಗ್ತೀರಾ. So that is called hospital acquired infection ಅಂತ ಕರಿತೀವಿ. Okay, so don't worry about ಏನು ನನಗೆ ಬಂದಿದೆ, ನನಗೆ ಈ ಲಕ್ಷಣ ಇದೆ ಅಂತ ಗೊತ್ತಾದ ತಕ್ಷಣ ನೀವು ಈ ಒಂದು ಮೆಷರ್ಸ್ನ ತಗೊಳ್ಳಿ. ಸ್ವಲ್ಪ ಆ್ಯಕ್ಟಿವ್ ಆಗಿರಿ. ಜೊತೆಗೆ ಒಳ್ಳೊಳ್ಳೆ ಏನು ಹಸಿರು ತರಕಾರಿಗಳು ಈ ಥರದವನ್ನು ನಿಮ್ಮ ಡಯಟಲ್ಲಿ ಸಿಕ್ಕಾಪಟ್ಟೆ ಆ್ಯಡ್ ಮಾಡಿ. ಬಟ್ ನೀರು ಕುಡಿಯೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಪರ್ಸ್ನಲ್ ಹೈಜೀನ್ ನೀವೇ ಮೇಂಟೈನ್ ಮಾಡಿ, ಓಕೆನಾ? ಯಾವುದೇ ನಿಮಗೆ ಕಮೆಂಟ್ ಇದ್ರೂ, ಯಾವುದೇ ಕ್ವಶನ್ಸ್ ಇದ್ರೂ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ, ಇನ್ಫಾರ್ಮೇಟಿವ್ ಆಗಿತ್ತು, ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೀನಿ ಇಷ್ಟ ಆಗಿರೋಕ್ಕಿಂತ. ಸೊ ದಯವಿಟ್ಟು ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಅರಿವಿರಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಇನ್ಫಾರ್ಮೇಷನ್ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದು.